ವೇದ ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಪದ್ಮಲತಾಳನ್ನ ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಆನೆ ಮಾವುತ ನಾರಾಯಣ ಮತ್ತು ಯಮುನಾಳನ್ನ ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಸೌಜನ್ಯರನ್ನ ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಬಂಧುಗಳೇ ಸಾಕಷ್ಟು ವಿಚಾರಗಳನ್ನ ಕೇಳಿದ್ದೀವಿ ಬೇರೆ ಬೇರೆ ಆಯಾಮಗಳಲ್ಲಿ ಸಾಕಷ್ಟು ಮಾಹಿತಿಗಳನ್ನು ನಾವು ತಿಳ್ಕೊಂಡಿದ್ದೀವಿ ಮತ್ತು ಕಿರು ಹೊತ್ತಿಗೆಯನ್ನು ಕೂಡ ನಿಮ್ಮ ಕೈಗೆ ಕೊಟ್ಟಿದ್ದಾರೆ ಇಲ್ಲಿಂದ ಸಾಕಷ್ಟು ಮಾಹಿತಿಗಳ ಇದ್ದಾವೆ ನಾನು ಬೇರೆ ವಿಚಾರ ಮಾತಾಡೋಕ್ಕೆ ಹೋಗಲ್ಲ ಕೊಲೆಗಳು ನಡೆದಾಗ ಕೊಲೆಗಳನ್ನು ಮಾಡದಂಥವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ಬೇಡಿಕೆ ಇನ್ನೆರಡು ಬೇಡಿಕೆಗಳ ಜೊತೆಯಲ್ಲಿ ಇವತ್ತು ಹೋರಾಟ ಹೊಸ ರೂಪವನ್ನು ಪಡ್ಕೊಳ್ತಾ ಇದೆ ಅನ್ನೋದನ್ನು ನಾವು ಗಮನಿಸಬೇಕು ಕೆಲವರು ಕೇಳ್ತಾರೆ ಅತ್ಯಾಚಾರಗಳು ಕೊಲೆಗಳಾಗಿದ್ದಾವೆ ಅದಕ್ಕೆ ಹೋರಾಟ ಒಂದು ಭಾಗ ಆದ್ರೆ ನೀವೀಗ ಭೂ ಕಬಳಿಕೆಯ ಪ್ರಶ್ನೆಯನ್ನ ಸೇರಿಸಿಕೊಳ್ತಾ ಇದ್ದೀರಿ ಫೈನಾನ್ಸ್ ವಿಚಾರವನ್ನ ಸೇರಿಸ್ಕೊಳ್ತಾ ಇದ್ದೀರಿ ದಲಿತರ ಭೂಮಿಯನ್ನ ಕಬಳಿಸಿರುವ ವಿಚಾರ ಸೇರಿಸ್ಕೊಳ್ತಾ ಇದ್ದೀರಿ ಈ ಹೋರಾಟದ ಸ್ವರೂಪವನ್ನ ಬೇಡಿಕೆಗಳನ್ನ ವಿಸ್ತರಿಸ್ತಾ ಇದ್ದೀರಿ ಅಂತೇಳಿ ಕೆಲವರು ಕೇಳ್ತಾರೆ ನಾವು ಅಂತ ಎಲ್ಲರಿಗೂ ವಿನಮ್ರವಾಗಿ ಏನಂತಂದ್ರೆ ಈ ಕೊಲೆಗಳು ಪ್ರತ್ಯೇಕವಾದಂತ ಕೊಲೆಗಳಲ್ಲ ಅತ್ಯಾಚಾರಗಳು ಕೊಲೆಗಳು ಪ್ರತ್ಯೇಕವಾದಂತದ್ದಲ್ಲ ಅಲ್ಲಿರ್ತಕ್ಕಂಥ ಭೂ ಕಬಳಿಕೆಯ ಪ್ರಕರಣಗಳಿಗೆ ಇದು ಸಂಬಂಧ ಇದೆ ಯಾರು ಅಲ್ಲಿ ಧರ್ಮಸ್ಥಳ ಮತ್ತು ಸುತ್ತಮುತ್ತ ಪ್ರದೇಶಗಳಲ್ಲಿ ಭೂಮಿಯನ್ನ ಸ್ವಾಧೀನ ಮಾಡ್ಕೋಬೇಕು ಸಂಪತ್ತನ್ನ ಶೇಖರಣೆ ಮಾಡ್ಕೋಬೇಕು ಆಸ್ತಿಯನ್ನ ಸಾವಿರಾರು ಪಟ್ಟು ಜಾಸ್ತಿ ಮಾಡ್ಕೋಬೇಕು ಒಂದು ಪಾಳೆಗಾರಿ ಸಾಮ್ರಾಜ್ಯವನ್ನು ಕಟ್ಟಿಕೊಂಡು ಹಾಗೆ ಮುಂದುವರಿಬೇಕು ಅಂತೇಳಿ ಬಯಸಿದಾರೋ ಆ ಒಂದು ಪಾಳೆಗಾರಿ ಸಾಮ್ರಾಜ್ಯಕ್ಕೆ ಪ್ರತಿರೋಧವಾಗಿ ಬರ್ತಕ್ಕಂತ ಒಂದೊಂದು ಧ್ವನಿಯನ್ನು ಕೂಡ ಹತ್ತಿಕ್ಕುವಂಥದ್ರ ಭಾಗವಾಗಿ ಅತ್ಯಾಚಾರಗಳು ಕೊಲೆಗಳು ನಡೀತಾ ಇದ್ದಾವೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗಿದೆ ಹೀಗಾಗಿ ಆ ಆಸ್ತಿ ಮತ್ತು ಸಂಪತ್ತಿನ ಶೇಖರಣೆಯ ಭಾಗವಾಗಿ ಭೂಮಿಯನ್ನ ಶೇಖರಣೆ ಮಾಡ್ಕೋಬೇಕು ಸಂಪತ್ತನ್ನು ಶೇಖರಣೆ ಮಾಡ್ಕೋಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಪ್ರತಿರೋಧವನ್ನು ಪಟ್ಟತಕ್ಕಂತ ಒಬ್ಬೊಬ್ಬರನ್ನು ಕೂಡ ಕೊಲೆಗಳು ಅತ್ಯಾಚಾರಗಳು ಮಾಡಿರ್ತಕ್ಕಂಥ ಪ್ರಕರಣಗಳು ಇದು ಸಂಬಂಧ ಇಟ್ಟುಕೊಂಡಿದ್ದಾವೆ ಹಾಗಾಗಿ ಈ ಕೊಲೆಗಳ ತನಿಖೆ ನಡೆಯುವಾಗ ಈ ಭೂ ಕಬಳಿಕೆ ಎಲ್ಲ ಪ್ರಕರಣಗಳನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಎಸ್ ಐ ಟಿ ಈ ಎಲ್ಲ ಪ್ರಕರಣಗಳನ್ನು ಕೂಡ ಗಮನಿಸಬೇಕು ಅನ್ನೋ ಕಾರಣಕ್ಕಾಗಿ ಅದನ್ನು ನಾವು ಜೋಡಿಸ್ಬೇಕು ಅಂತ ಕೇಳ್ತಾ ಇದ್ದೀವಿ ಈ ದೌಲತ್ತು ಈ ಅಹಂಕಾರ ಈ ಸಾಮ್ರಾಜ್ಯ ನಮ್ಗೆ ಯಾವಾಗ್ಲೂ ಇರುತ್ತೆ ಅನ್ನುವಂತ ಈ ದರ್ಪ ಬಂದಿದ್ದ ಯಾವ ಕಾರಣದಿಂದಾಗಿ ಈ ಸಂಪತ್ತಿನ ಕಾರಣದಿಂದಾಗಿ ಅದನ್ನು ಯಾವ ಪ್ರಮಾಣಕ್ಕೆ ವಿಸ್ತರಿಸಿದ್ದಾರೆ ಅವರೇ ಹೇಳ್ಕೊಳ್ಳುವಂತ ರೀತಿ ಒಳಗಡೆಯಲ್ಲಿ ಇವತ್ತು ಅವ್ರು ನಡೆಸ್ತಾ ಇರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ನ ವ್ಯವಹಾರ ಇರ್ಬೋದು ಶಿಕ್ಷಣ ಸಂಸ್ಥೆಗಳ ವ್ಯವಹಾರ ಇರ್ಬೋದು ಆಸ್ಪತ್ರೆಗಳ ವ್ಯವಹಾರ ಇರ್ಬೋದು ಏನ್ ವ್ಯಾಪಾರ ಅನ್ನುವಂಥ ನಿಟ್ಟಿನಲ್ಲಿ ದೊಡ್ಡ ಪ್ರಮಾಣದ ಉದ್ದಿಮೆಗಳು ನಡೆಸ್ತಾ ಇದ್ದಾರೆ ಇದು ಇವತ್ತು ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿಗಳ ವ್ಯವಹಾರವನ್ನು ನಡೆಸ್ತಾ ಇದ್ದಾರೆ ವಾರ್ಷಿಕ ವಹಿವಾಟು ಮೂರು ಲಕ್ಷ ಕೋಟಿ ರೂಪಾಯಿಗಳ ವಾರ್ಷಿಕ ವಹಿವಾಟು ಅಂತಂದ್ರೆ ಅಸಾಧಾರಣವಾದದ್ದು ಗೆಳೆಯರೆ ಕರ್ನಾಟಕ ರಾಜ್ಯದ ಬಜೆಟ್ ಅಸಲಿಗೆ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಇದೆ ಏಳು ಕೋಟಿ ಜನರ ಒಂದು ವರ್ಷದ ಬಜೆಟ್ ನಾಲ್ಕು ಲಕ್ಷ ಕೋಟಿ ಇರುವಾಗ ಒಂದು ಸಂಸ್ಥೆ ಮೂರು ಲಕ್ಷ ಕೋಟಿ ರೂಪಾಯಿಗಳ ವಹಿವಾಟು ನಡೆಸ್ತದೆ ಅಂತಂದ್ರೆ ಅದು ಯಾವ ಪ್ರಮಾಣದ್ದು ಯಾವ ಯಾವ ರೂಪದಲ್ಲಿ ನಡೆಸ್ತಾ ಇದೆ ನಾವು ಗಮನಿಸಬೇಕಾಗಿದೆ ಆ ದರ್ಪ ಅಹಂಕಾರವೇ ಏನ್ ಬೇಕಾದ್ರೂ ಮಾಡಬಹುದು ಆ ವ್ಯಾಪಾರವನ್ನ ಉದ್ದಿಮೆಯನ್ನ ವಿಸ್ತರಿಸಿಕೊಳ್ಳೋದ್ರ ಭಾಗವಾಗಿ ಮೈಕ್ರೋ ಫೈನಾನ್ಸ್ ವ್ಯವಹಾರ ನಡೆಸ್ತಾ ಇದ್ದಾರೆ ಅವರು ಮೈಕ್ರೋ ಫೈನಾನ್ಸ್ ವ್ಯವಹಾರದಲ್ಲಿ ಬಹಳ ದೊಡ್ಡ ಪ್ರಮಾಣದ ಬೇನಾಮಿ ವ್ಯವಹಾರ ಇದೆ ಅಂತ ಹೇಳ್ತಾ ಇದ್ದೀವಿ ಆರ್ ಬಿ ಐ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಆರ್ ಬಿ ಐ ಯಾವ ಕಾನೂನುಗಳನ್ನು ಮಾನ್ಯ ಮಾಡದೇನೆ ಅಕ್ರಮವಾಗಿ ಇವತ್ತು ಮೈಕ್ರೋ ಫೈನಾನ್ಸ್ ವ್ಯವಹಾರ ನಡೆಸ್ತಾ ಇದ್ದಾರೆ ಬಡ್ಡಿ ವ್ಯಾಪಾರ ಅನ್ನುವಂಥದ್ದು ಎಲ್ಲ ಅರ್ಥಗಳನ್ನ ಮೀರಿಬಿಟ್ಟಿದೆ ಬಿಟ್ಟಿದೆ ಅದು ಅದರ ಪರಿಣಾಮವಾಗಿ ರಾಜ್ಯಾದ್ಯಂತ ನೂರಾರು ಜನ ಇವತ್ತು ಆತ್ಮಹತ್ಯೆಗಳಿಗೆ ಶರಣಾಗುವಂತ ಪರಿಸ್ಥಿತಿ ಬಂದಿದೆ ಈ ಹಿನ್ನೆಲೆ ಒಳಗಡೆಯಲ್ಲಿ ಇವೆಲ್ಲವೂ ಒಂದಕ್ಕೊಂದು ಮಾಡಿರ್ತಕ್ಕಂಥ ವಿಚಾರಗಳಾಗಿರೋದ್ರಿಂದ ಇವನ್ನು ಸಮಗ್ರವಾಗಿ ಎಸ್ ಐ ಟಿ ತನಿಖೆ ಮಾಡಬೇಕು ಮೈಕ್ರೋ ಫೈನಾನ್ಸ್ ಈ ವಿಚಾರವನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಅನ್ನುವಂಥದ್ದನ್ನ ಅವ ಕಾರಣಕ್ಕಾಗಿ ಕೇಳ್ತಾ ಇದ್ದೀವಿ ಈ ಹಿನ್ನೆಲೆ ಒಳಗಡೆಯಲ್ಲಿ ಅಸಹಜ ಸಾವುಗಳು ಕೊಲೆಗಳು ಅತ್ಯಾಚಾರಗಳು ಭೂ ಕಬಳಿಕೆ ಪ್ರಕರಣಗಳು ಮತ್ತು ಮೈಕ್ರೋ ಫೈನಾನ್ಸ್ ನ ದಂಧೆ ಎಲ್ಲವನ್ನು ಕೂಡ ಒಳಪಡಿಸಬೇಕು ತನಿಖೆಗೆ ಒಳಪಡಿಸಬೇಕು ಎಸ್ ಐ ಟಿಯ ತನಿಖೆಯನ್ನ ಮಾಡಬೇಕು ಎಸ್ ಐ ಟಿಗೆ ತನಿಖೆ ಮಾಡೋದಕ್ಕೆ ತಾಕತ್ ಅದಕ್ಕೆ ಟರ್ಮ್ಸ್ ಆಫ್ ರೆಫರೆನ್ಸ್ ಇಲ್ಲ ಅನ್ನೋದಾದ್ರೆ ಕರ್ನಾಟಕ ಸರ್ಕಾರಕ್ಕೆ ನಾವು ಈ ಎಲ್ಲ ಅಂಶಗಳ ಬಗ್ಗೆ ಕೂಡ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟು ತನಿಖೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಕೊಡಬೇಕು ಅನ್ನುವಂಥದ್ದನ್ನ ನಾವು ಕೇಳಬೇಕಾಗಿ ಬರ್ತದೆ ಈ ಮೈಕ್ರೋ ಫೈನಾನ್ಸ್ ಮತ್ತು ಈ ಕಳ್ಳ ವ್ಯವಹಾರ ಏನಿದೆ ಇದ್ರೊಳಗಡೆ ಬಿಜೆಪಿಯ ರಾಜಕಾರಣಿಗಳ ಹಣ ಇದೆ ಕಾಂಗ್ರೆಸ್ ನಾಲ್ವರು ರಾಜಕಾರಣಿಗಳ ಹಣ ಇದೆ ಬೇರೆ ಬೇರೆ ರಾಜಕಾರಣಿಗಳ ಹಣ ಇದೆ ಅದರೊಳಗಡೆ ಹೀಗಾಗಿ ಇವರ ಅವರು ರಕ್ಷಣೆಗೆ ಹೋಗ್ತಾ ಇದ್ದಾರೆ ಧರ್ಮ ದೇಶದಲ್ಲಿ ಕಾಪಾಡಲಿಕ್ಕೆ ಹೋಗ್ತಾ ಇದ್ದಾರೆ ಮಂಜುನಾಥ ದೇಶದಲ್ಲಿ ಕಾಪಾಡಲಿಕ್ಕೆ ಹೋಗ್ತಿದ್ದಾರೆ ಈ ಅಧರ್ಮದ ವ್ಯವಹಾರಗಳನ್ನ ಅಕ್ರಮ ವ್ಯವಹಾರಗಳನ್ನ ಮಂಜುನಾಥ ನಿಮ್ಮ ಜೊತೆ ಬಂದು ಕಾಪಾಡೋದಿಲ್ಲ ಯಾವ ಧರ್ಮವೂ ನಿಮ್ಮನ್ನ ಕಾಪಾಡೋದಿಲ್ಲ ಅನ್ನೋಂತ ಆ ಕಾರಣಕ್ಕಾಗಿನೆ ಇದನ್ನ ತನಿಖೆಗೆ ಒಳಪಡಿಸಬೇಕು ಅಂತ ನಾವು ತೊತ್ತ ಮಾಡ್ತಿರೋದು ಈ ಹೋರಾಟ ಈಗ ಬೆಂಗಳೂರಲ್ಲಿ ನಡೆದಿದೆ ಹಲವು ವರ್ಷಗಳಿಂದ ನಡೀತಾ ಇದೆ ಆರಂಭದಿಂದಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭೂಮಿಗಾಗಿನ ಹೋರಾಟವನ್ನು ಕಮ್ಯುನಿಸ್ಟ್ ಅನ್ನುವಂಥದ್ದನ್ನು ನೆನಪಲ್ಲಿ ಇಟ್ಕೊಂಡಿರ್ಬೇಕು ಇಲ್ಲಿ ವಿಷ್ಣುಮೂರ್ತಿ ಇಲ್ಲಿ ಅವರಿಗೆ ಸಮಯ ಸಿಕ್ಕಿಲ್ಲ ಅವೆಲ್ಲ ವಿವರಿಸ್ತಾ ಇದ್ರು ಪಾಲುದಾರರು ಅವರು ಭಾಗಿದಾರರ ಹೋರಾಟಗಳಲ್ಲಿ ಆ ಎಪ್ಪತ್ತರ ಅರವತ್ತು ಎಪ್ಪತ್ತರ ಎಂಬತ್ತರ ದಶಕಗಳಲ್ಲಿ ಕಮ್ಯುನಿಸ್ಟ್ ನಡೆಸಿದಂತ ಭೂಮಿಗಾಗಿನ ಗೇಣಿದಾರರ ಹೋರಾಟ ಏನಿದೆ ಧರ್ಮ ಇವತ್ತಾರು ಪಾಳೆಗಾರಿ ವ್ಯವಸ್ಥೆ ನಡೆಸ್ತಾ ಇದ್ದಾರೆ ಅವರ ಹತ್ರ ಇದ್ದಂತ ಸಾವಿರಾರು ಎಕರೆ ಭೂಮಿಯನ್ನ ಗೇಣಿದಾರರಿಗೆ ಕೊಡಿಸ್ಲಿಕ್ಕೆ ಸಾಧ್ಯ ಆಗಿದ್ದು ಕಮ್ಯುನಿಸ್ಟ್ ಹೋರಾಟದಿಂದ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕು ಅದರ ಪರಿಣಾಮವಾಗಿ ಕೊಲೆಗಳು ಪದ್ಮವಲ್ ಪದ್ಮಲಥ ಕೊಲೆ ಆ ಕಾರಣಕ್ಕಾಗಿ ವೇದವಲ್ಲಿಯೂ ಕೂಡ ಅದಕ್ಕೆ ಸಂಬಂಧ ಇದೆ ವೇದವಲ್ಲಿ ನನಗೆ ವಿಷ್ಣುಮೂರ್ತಿ ಅವರು ಹೇಳದಂತ ನೆನಪು ವೇದವಲ್ಲಿಯವರ ಗಂಡ ಡಾಕ್ಟರ್ ಅರುಣೇವ ಆವತ್ತಿನ ಕಮ್ಯುನಿಸ್ಟ್ ನಾಯಕರು ಇರೋ ಜೊತೆಯಲ್ಲಿ ಸಂಬಂಧ ಇಟ್ಕೊಂಡು ಅವ್ರಿಗೆ ಸಹಾಯ ಮಾಡ್ತಿದ್ದರು ಆನೆ ಮಾವತ ನಾರಾಯಣ ಅವರ ಬಂಧು ನಾರಾಯಣ ಸಾಫಲ್ಯ ಬಾಬು ಸಾಫಲ್ಯ ಅವರು ಇರೋ ಜೊತೆಯಲ್ಲಿ ಬಾಡಿ ಗಾರ್ಡ್ ಕೆಲಸ ಮಾಡ್ತಿದ್ದವರು ಅವರು ಕಮ್ಯುನಿಸ್ಟ್ ಆಗಿದ್ರು ಇವೆಲ್ಲವೂ ಒಂದಕ್ಕೊಂದೊಂದಕ್ಕೊಂದು ಸಂಬಂಧ ಇರತಕ್ಕಂಥ ವಿಚಾರಗಳಾಗಿದ್ದಾವೆ ಆ ಕಾರಣಕ್ಕಾಗಿ ಆ ಬೆಂಗಳೂರಲ್ಲಿ ಆರಂಭ ಆಗಿದೆ ಧರ್ಮಸ್ಥಳದಲ್ಲೂ ಬೆಳ್ತಂಗಡಿಯಲ್ಲೂ ಇಂಥ ಸಮಾವೇಶಗಳನ್ನ ಮತ್ತೆ ನಾವು ಮಾಡಬೇಕು ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಇದರ ನಂತರದಲ್ಲಿ ಒಂದೊಂದು ಜಿಲ್ಲೆಯಲ್ಲೂ ಕೂಡ ಸಮಾವೇಶಗಳು ನಡೆಸಬೇಕು ನಿಜವಾದ ಸತ್ಯ ಏನು ಅಂತೇಳಿ ಜನರಿಗೆ ತಿಳಿಸಬೇಕು ಯಾಕಂದ್ರೆ ಸಾಕಷ್ಟು ಜನ ಗೊಂದಲದಲ್ಲಿದ್ದಾರೆ ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡ್ತಿದಾರಂತೆ ದೇವರ ವಿರುದ್ಧ ಹೋರಾಟ ಮಾಡ್ತಿದಾರಂತೆ ಈ ತರದ ನಂಬಿಕೆಯನ್ನ ಎತ್ತಿ ಭಾವನಾತ್ಮಕವಾಗಿ ಜನರನ್ನ ಈ ಹೋರಾಟದ ವಿರುದ್ಧ ಎತ್ ಕಟ್ಟುವಂತ ಕೆಲಸವನ್ನ ಹಲವಾರು ಜನ ಮಾಡ್ತಿದ್ದಾರೆ ಆ ಕಾರಣದಿಂದಾಗಿ ಕೂಡ ನಾವು ಜನರಿಗೆ ಸರಿಯಾದಂತ ಮಾಹಿತಿಯನ್ನು ಕೊಡೋ ದೃಷ್ಟಿಯಿಂದ ಪ್ರತಿಯೊಂದು ಜಿಲ್ಲೆಯಲ್ಲೂ ಇಂತ ಸಮಾವೇಶಗಳನ್ನ ನಾವು ಸಂಘಟಿಸಬೇಕು ಮತ್ತು ಈ ಹೋರಾಟವನ್ನ ಗೆಲ್ಲೋವರೆಗೂ ನಾವು ಬಿಡೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಈ ಹೋರಾಟವನ್ನು ಮುಂದುವರೆಸೋಣ ಅನ್ನೋ ಮಾತನ್ನು ಹೇಳಿ ಈ ಹೋರಾಟದ ಜೊತೆಯಲ್ಲಿ ಯಾವತ್ತಿಗೂ ಸಂಪೂರ್ಣವಾಗಿ ಜೊತೆಯಲ್ಲಿ ಇರ್ತೀವಿ ನಾವು ಹೋರಾಟವನ್ನ ಜೀವಂತವಾಗಿಡೋಣ ಗೆಲ್ಲಣ ಅನ್ನಂತ ಮಾತನ್ನು ಹೇಳಿ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ ನಮಸ್ಕಾರ